ನಮ್ಮ ಭೂಮಿ ನಮ್ಮ ಹಕ್ಕು ಘೋಷವಾಕ್ಯದೊಂದಿಗೆ ನವೆಂಬರ್ ಇಪ್ಪತ್ತೊಂದರಂದು ವಕ್ಫ್ ಬೋರ್ಡ್ನ ಭೂಕಬಳಿಕೆಯ ವಿರುದ್ಧ ಜಿಲ್ಲಾಧಿಕಾರಿಗಳ ಕಚೇರಿಯ ಎದುರು ಜಿಲ್ಲಾ ಬಿಜೆಪಿ ಧರಣಿ ನಡೆಸಲಿದೆ ಎಂದು ಉತ್ತರ ಕನ್ನಡ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಗುರುಪ್ರಸಾದ್ ಹೆಗಡೆ ಹರ್ತೆಬೈಲ್ ಹೇಳಿದ್ದಾರೆ. ರೈತರು, ಮಠ ಮಂದಿರಗಳ ಪ್ರತಿನಿಧಿಗಳು, ಸಂಘ ಸಂಸ್ಥೆಗಳ ಪ್ರಮುಖರು ಭಾಗವಹಿಸಬೇಕು ಎಂದು ಮನವಿ ಮಾಡಿದ್ದಾರೆ. ಜಿಲ್ಲಾ ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಈಗಾಗಲೇ ಎಲ್ಲ ತಾಲೂಕಾ ಕೇಂದ್ರಗಳಲ್ಲಿ ಪ್ರತಿಭಟನೆ ನಡೆಸಿ ರಾಜ್ಯದ ಕಾಂಗ್ರೆಸ್ ಸರ್ಕಾರಕ್ಕೆ ಬಿಸಿ ಮುಟ್ಟಿಸುವ ಕೆಲಸ ಮಾಡಿದ್ದೇವೆ. ಆದರೂ ಕಾಂಗ್ರೆಸ್ ಸರ್ಕಾರ ತನ್ನ ಓಲೈಕೆಯ ತುಷ್ಟೀಕರಣದ ಹಾಗೂ ಮತ ಬ್ಯಾಂಕ್ ರಾಜಕಾರಣ ಮುಂದುವರಿಸಿದ್ದು ಖಂಡನೀಯ ಎಂದರು. ದೆಹಲಿಯ ಪ್ರಮುಖ ಜಾಗಗಳಲ್ಲಿನ ಆಸ್ತಿಯನ್ನ ಎರಡು ಸಾವಿರದ ಹದಿನಾಲ್ಕರಲ್ಲಿ ಅಂದಿನ ಪ್ರಧಾನಿ ಮನಮೋಹನ್ ಸಿಂಗ್ ಅವರು ತನ್ನ ಅಧಿಕಾರ ಅವಧಿಯ ಕೊನೆಯ ದಿನ ವಕ್ಫ್ ಬೋರ್ಡ್ಗೆ ನೀಡಿದ್ದರು. ಇಂದು ನಮ್ಮ ರಾಜ್ಯದಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹಾಗೂ ಸಚಿವ ಜಮೀರ್ ಅಹ್ಮದ್ ಸೂಚನೆಯ ಮೇರೆಗೆ ವಕ್ಫ್ ಅದಾಲತ್ ನಡೆಯುತ್ತಿದೆ. ರೈತರ ಮಠ ಮಂದಿರ ದೇವಸ್ಥಾನಗಳ ಆಸ್ತಿ ಕಬಳಿಕೆ ಆಗುತ್ತಿದೆ ಎಂದು ಆರೋಪ ಮಾಡಿದರು. ಇದು ನಮ್ಮ ಅಸ್ಮಿತೆಯ ಪ್ರಶ್ನೆ. ನಮ್ಮ ಪೂರ್ವಿಕರು ತಲೆತಲಾಂತರದಿಂದ ಕಾಪಾಡಿಕೊಂಡು ಬಂದ ಜಮೀನನ್ನ ಇಂದು ವಕ್ಫ್ ಬೋರ್ಡ್ ಕಬಳಿಸುತ್ತಿದೆ. ಇಷ್ಟೆಲ್ಲ ಆಗುತ್ತಿದ್ದರೂ ಸಿದ್ದರಾಮಯ್ಯನವರು ನಮ್ಮದು ತಪ್ಪಾಗಿದೆ ಎಂಬ ಮಾತು ಒಂದು ಮಾತು ಕೂಡ ಹೇಳಲಿಲ್ಲ. ಯಾರನ್ನ ಮೆಚ್ಚಿಸಲಿಕ್ಕೆ ಈ ಕೆಲಸ? ಕಾಂಗ್ರೆಸ್ ಯಾರ ಪರವಾಗಿದೆ ಎಂದು ಪ್ರಶ್ನೆ ಮಾಡಿದರು. ಇದಕ್ಕಾಗಿ ಒಂದು ಮಾತು ಹೇಳುತ್ತಿದ್ದೇನೆ, ನಾವು ಒಂದಾಗಿದ್ದರೆ ಸುರಕ್ಷಿತ, ಇಲ್ಲ ಅಂದರೆ ನಮ್ಮ ಭೂಮಿ, ನಮ್ಮ ಮನೆ, ನಮ್ಮ ಮಠ ಮಂದಿರಗಳು ಇವು ಯಾವುದು ಸುರಕ್ಷಿತವಾಗಿಲ್ಲ ಎಂದು ಗುರುಪ್ರಸಾದ್ ಹೆಗಡೆ ಹರ್ತೆಬೈಲ್ ಹೇಳಿದ್ದಾರೆ. ಜಿಲ್ಲಾ
ಹೇಳುವಂಥ ಒಂದು ಘೋಷವಾಕ್ಯ, ಅದರ ಅಡಿಯಲ್ಲಿ ನಾವು ಇಪ್ಪತ್ತೊಂದನೇ ತಾರೀಕು ಜಿಲ್ಲಾಧಿಕಾರಿಗಳ ಕಚೇರಿಯ ಬಳಿ ಪ್ರತಿಭಟನೆಯನ್ನು, ಧರಣಿ ಸತ್ಯಾಗ್ರಹವನ್ನು ನಡೆಸೋದ್ರ ಮೂಲಕ, ಧರಣಿಯನ್ನು ನಡೆಸೋದ್ರ ಮೂಲಕ ಕರೆದಿದ್ದೇವೆ. ನಾವು ನಮ್ಮ ಹೋರಾಟವನ್ನು ವಕ್ಫ್ ಬೋರ್ಡ್ನ ವಿರುದ್ಧದ ಅವರ ಭೂ ಕಬಳಿಕೆ ಕಬಳಿಕೆ ಅಥವಾ ಭೂಮಿಯನ್ನು ಕಬಳಿಸುವಂತಹ ಏನು ಹುನ್ನಾರ ಷಡ್ಯಂತ್ರ ನಡೀತಾ ಇದೆ, ಅದರ ವಿರುದ್ಧ ನಾವು ನಮ್ಮ ಹೋರಾಟವನ್ನು ಮುಂದುವರಿಸ್ತೇವೆ. ಈಗಾಗಲೇ ಎಲ್ಲ ತಾಲೂಕಾ ಕೇಂದ್ರಗಳಲ್ಲಿ ಪ್ರತಿಭಟನೆಯನ್ನು ನಡೆಸಿದ್ದೇವೆ. ಅವತ್ತು ರೈತರು, ಮಠ ಮಂದಿರಗಳ ಪ್ರಮುಖರು, ಜನಸಾಮಾನ್ಯರು ಯಾರು ಈ ವಕ್ಫ್ನಿಂದ ಆತಂಕಕ್ಕೆ ಒಳಗೆ ಒಳಗಾಗಿದ್ದಾರೆ ಅವರೆಲ್ಲರೂ ಕೂಡ ಆಗಮಿಸಿ ಪ್ರತಿಭಟನೆಗೆ ನಮ್ಮ ಜೊತೆಗಿದ್ರು. ದೊಡ್ಡ ಪ್ರಮಾಣದಲ್ಲಿ ಸರ್ಕಾರಕ್ಕೆ ಬಿಸಿ ಮುಟ್ಟಿಸುವಂತಹ ಕೆಲಸವನ್ನು ನಾವು ಆವತ್ತು ಎಲ್ಲ ತಾಲೂಕಾ ಕೇಂದ್ರಗಳಲ್ಲಿ ಪ್ರತಿಭಟನೆಯನ್ನು ನಡೆಸೋದ್ರ ಮೂಲಕ ಮಾಡಿದ್ದೇವೆ. ಆದರೂ ಕೂಡ ಕಾಂಗ್ರೆಸ್ ತನ್ನ ತುಷ್ಟೀಕರಣದ ನೀತಿಯನ್ನ, ಓಲೈಕೆ ರಾಜಕಾರಣವನ್ನ, ಮತ ಬ್ಯಾಂಕ್ ರಾಜಕಾರಣವನ್ನ ಮುಂದುವರಿಸಿದೆ. ಅದರ ಒಂದು ಹಿನ್ನೆಲೆಯಲ್ಲೇ ಅನಿವಾರ್ಯವಾಗಿ ನಾವು ಹೋರಾಟವನ್ನು ಮುಂದುವರಿಸಬೇಕಾಗಿದೆ. ನಾವು ಬೇಡಿಕೆಯನ್ನಿಟ್ಟಿದ್ವು ಕಾಂಗ್ರೆಸ್ಗೆ, ಈ ಸರ್ಕಾರಕ್ಕೆ. ಆದರೆ ಸಿದ್ದರಾಮಯ್ಯನವರ ಮಾನ್ಯ ಮುಖ್ಯಮಂತ್ರಿಗಳ ಒಂದು ನಿರ್ದೇಶನದ ಅಡಿಯಲ್ಲೇ ಕೂಡ ನಾನು ಎಲ್ಲ ಕಡೆ ವಕ್ಫ್ ಅದಾಲತ್ ನಡೆಸ್ತಾ ಇದ್ದೀನಿ ಅಂತ ಹೇಳಿ ಸಚಿವ ಜಮೀರ್ ಅಹ್ಮದ್ ಅವರು ಹೇಳಿರುವಂಥದ್ದು ತಮಗೆಲ್ಲರ ಗಮನಕ್ಕಿದೆ. ತನ್ನ ಮೊಂಡತನವನ್ನ, ತನ್ನ ಹಠವನ್ನ, ಉಡಾಫೆ ನೀತಿಯನ್ನ ಅಥವಾ ಹಿಂದೂ ವಿರೋಧಿ ಪ್ರವೃತ್ತಿಯನ್ನ ಕಾಂಗ್ರೆಸ್ ಬಿಟ್ಟಿಲ್ಲ. ನಮ್ಮ ಯಾವ ಆಗ್ರಹಕ್ಕೂ ಕೂಡ ಕಿವಿಗೊಡದೆ ಈ ಓಲೈಕೆ ರಾಜಕಾರಣವನ್ನು ಮುಂದುವರಿಸ್ತಾ ಇರೋದ್ರಿಂದ ಅಥವಾ ವಕ್ಫ್ ಏನು ಭೂ ಕಬಳಿಕೆಯನ್ನು ಮಾಡ್ಲಿಕ್ಕೆ ಹೊರಟಿದೆ, ಅದಕ್ಕೆ ಬೆನ್ನೆಲುಬಾಗಿ ಪೂರಕವಾಗಿ ಕಾಂಗ್ರೆಸ್ ತನ್ನ ಧೋರಣೆಯನ್ನು ತೋರಿಸ್ತಾ ಇರೋದ್ರಿಂದ ವಕ್ಫ್ ಬೋರ್ಡ್ನ ವಿರುದ್ಧ ನಮ್ಮ ಧರಣಿ ನಡೆಯಲಿಕ್ಕಿದೆ. ಕಾಂಗ್ರೆಸ್ನ ಈ ತುಷ್ಟೀಕರಣವನ್ನು ಖಂಡಿಸಿ ನಾವು ಎಲ್ಲ ಪ್ರಮುಖರ ನೇತೃತ್ವದಲ್ಲಿ ಯಾರು ಅಹವಾಲನ್ನು ಕೊಡ್ಲಿಕ್ಕೆ ಬರ್ತಾರೆ ಅದನ್ನು ತೆಗೆದುಕೊಂಡು ನಾವಿಲ್ಲಿ ಜಿಲ್ಲಾಧಿಕಾರಿಗಳ ಕಚೇರಿ ಎದುರುಗಡೆ ಪ್ರತಿಭಟನೆಯನ್ನ ಮಾಡುವವರಿದ್ದೇವೆ. ಹಾಕ್ತೀವಿ, ಅದನ್ನು ಕಬ್ಜಾ ಮಾಡ್ಕೊಳ್ಬೋದು. ವಕ್ಫ್ ಇದು ದಾನ ಅಂತ ಹೇಳಿ ಅಂದ್ಕೊಂಡಿರುವ ಜಮೀನನ್ನೆಲ್ಲ ಕಬಳಿಸ್ಬೋದು. ಈ ರೀತಿಯ ಒಂದು ಸುಪ್ರೀಮಸಿಯನ್ನು ಕೊಟ್ಟಿರೋದ್ರಿಂದ ಮತ್ತು ನಮ್ಮಲ್ಲಿ ರಾಜ್ಯ ಸರ್ಕಾರ ಅವರಿಗೆ ಅದಾಲತ್ನ ನಡೆಸಲಿಕ್ಕೆ.
ಜಿಲ್ಲಾ ಬಿಜೆಪಿ ಪ್ರಧಾನ ಕಾರ್ಯದರ್ಶಿ ಪ್ರಶಾಂತ್ ನಾಯ್ಕ್ ಮಾತನಾಡಿ, ಇಪ್ಪತ್ತೊಂದರಂದು ಬೆಳಗ್ಗೆಯಿಂದ ಸಂಜೆಯವರೆಗೂ ನಮ್ಮ ಜಿಲ್ಲಾಧಿಕಾರಿಗಳ ಕಚೇರಿಯ ಬಳಿ ನಡೆಯುವ ಧರಣಿಯಲ್ಲಿ ನಮ್ಮ ಜಿಲ್ಲೆಯಲ್ಲಿ ವಕ್ಫ್ನಿಂದ ತೊಂದರೆಗೆ ಒಳಗಾದವರು ತಮ್ಮ ಅಹವಾಲು ಸಲ್ಲಿಸಬಹುದು ಎಂದರು. ಇದಲ್ಲದೆ ರಾಜ್ಯದಲ್ಲಿ ಮೂರು ತಂಡಗಳನ್ನು ರಾಜ್ಯಾಧ್ಯಕ್ಷರು ಪ್ರಕಟಿಸಿದ್ದಾರೆ. ಡಿಸೆಂಬರ್ ಮೊದಲ ವಾರ ಈ ತಂಡದ ಪ್ರಮುಖರು ಜಿಲ್ಲೆಗೆ ಆಗಮಿಸಿ ಪರಿಶೀಲನೆ ನಡೆಸಲಿದ್ದಾರೆ ಎಂದರು. ರಾಜ್ಯಾಧ್ಯಕ್ಷರಾದ ವಿಜಯೇಂದ್ರ ಅವರ ನೇತೃತ್ವದಲ್ಲಿ ಒಂದು ತಂಡ, ವಿರೋಧ ಪಕ್ಷದ ನಾಯಕ ಆರ್ ಅಶೋಕ್ ನೇತೃತ್ವದಲ್ಲಿ ಒಂದು ತಂಡ ಹಾಗೂ ವಿಧಾನ ಪರಿಷತ್ತಿನ ವಿಪಕ್ಷ ನಾಯಕ ಛಲವಾದಿ ನಾರಾಯಣಸ್ವಾಮಿ ಅವರ ನೇತೃತ್ವದಲ್ಲಿ ಒಂದು ತಂಡ ರಚನೆ. ಕೇಂದ್ರ ಮಂತ್ರಿಗಳು ಹಾಗೂ ಮಾಜಿ ಮುಖ್ಯಮಂತ್ರಿಗಳು ಕೂಡ ಭೇಟಿ ನೀಡಿ ಪರಿಸ್ಥಿತಿ ಅವಲೋಕನ ನಡೆಸಲಿದ್ದಾರೆ ಎಂದರು. ಹಾಗೂ ನೈಜ ವರದಿಯನ್ನ ನಮ್ಮ ನಾಯಕರು ಬೆಳಗಾವಿ ಅಧಿವೇಶನದಲ್ಲಿ ಚರ್ಚೆ ಮಾಡಲಿದ್ದಾರೆ ಎಂದರು. ಸುದ್ದಿಗೋಷ್ಠಿಯಲ್ಲಿ ಜಿಲ್ಲಾ ಸಹವಕ್ತಾರ ಜಗದೀಶ್ ನಾಯ್ಕ್ ಮೊಗಟ, ಕಾರವಾರ ನಗರಸಭಾ ಅಧ್ಯಕ್ಷ ರವಿರಾಜ್ ಅಂಕೋಲೇಕರ್, ಜಿಲ್ಲಾ ಮಾಧ್ಯಮ ಸಹ ಸಂಚಾಲಕ ಕಿಶನ್ ಕಾಂಬಳೆ, ಒಬಿಸಿ ಮೋರ್ಚಾ ಅಧ್ಯಕ್ಷ ರಾಜೇಂದ್ರ ನಾಯ್ಕ್, ಕಾರವಾರ ನಗರ ಮಂಡಲ ಅಧ್ಯಕ್ಷ ನಾಗೇಶ್ ಕೋರ್ಡೇಕರ್, ಗ್ರಾಮೀಣ ಮಂಡಲ ಅಧ್ಯಕ್ಷ ಸುಭಾಷ್ ಗುನಗಿ, ಮಹಿಳಾ ಮೋರ್ಚಾ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಸುಜಾತಾ ಬಾಂದೇಕರ್, ನಂದಾ ಸಾವಂತ್ ಮುಂತಾದವರು ಉಪಸ್ಥಿತರಿದ್ದರು.